ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಮುಸ್ಟೂರ್ ಪಂಚಾಯತಿ ಬ್ಯಾಟ್ನೂರು ಗ್ರಾಮದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಗುರುಗಲ ಸಮಾನರಾದ ಕೋಚಿಮುಲ್ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ಜೆ ಡಿ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಡೇನಲ್ಲಿ ನಾಗರಾಜನ್ ಅವರೇ ಈ ಸಂಘದ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ಬ್ಯಾಟ್ನೂರು ಸೀನನ್ನ ಅವರೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅವರೇ ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂಥ ಕಿರಣ್ ಸರ್ ಅವರೇ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಂಘ ಸದಸ್ಯರು ಮತ್ತು ವೇದಿಕೆಯ ಮುಂಭಾಗ ಹಾಸೀನರಾಗಿರ್ತಕ್ಕಂಥ ಎಲ್ಲ ಬ್ಯಾಟ್ನೂರ್ ಗ್ರಾಮದ ಹಾಲು ಉತ್ಪಾದಕರ ರೀತಿಯ ರೈತರೇ ಮಾಧ್ಯಮ ಮಿತ್ರರೇ ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಇಲ್ಲಿ ಪಕ್ಕದಲ್ಲೇ ಒಂದು ಸೈಟ್ ತಗೊಂಡಿದೀವಿ ನಮ್ಮ ಹಾಲ್ ಡೈರಿಯನ್ನ ಕಟ್ಟಡ ಕಟ್ಟಲಿಕ್ಕೆ ಸೈಟ್ ಕೂಡ ನಾವು ಪರ್ಚೇಸ್ ಮಾಡಿದೀವಿ ಅಂತಂದ್ರು ಇದರಲ್ಲೇ ಗೊತ್ತಾಗುತ್ತೆ ಹಾಲ್ ಡೈರಿ ಅತ್ಯುನ್ನತ ಸ್ಥಾನದಲ್ಲಿ ಮುಂದೆ ಹೋಗ್ತಾ ಇದೆ ಅಂತ ಇದಕ್ಕೆಲ್ಲ ಒಂದು ಎರಡು ಕಾರಣಗಳು ಕೂಡ ಇರ್ತವೆ ಒಂದು ಮನೆ ಒಂದು ತಾಲೂಕು ಒಂದು ಸಂಸಾರ ನಡಿಬೇಕು ಅಂದ್ರೆ ಅದರ ಯಜಮಾನದ ಮೇಲೆ ಯಜಮಾನರ ಮೇಲೆ ಡಿಪೆಂಡ್ ಆಗುತ್ತೆ ಯಾವುದೇ ಒಂದು ಹುದ್ದೆಯಲ್ಲಿ ಆ ಯಜಮಾನ್ರ ಹೇಗೆ ಯಾವ ರೀತಿ ಅದನ್ನು ತಗೊಂಡೋಗ್ತಾರೋ ಅದರ ಮೇಲೆ ನಿರ್ಧಾರ ಆಗುತ್ತೆ ಅದೇ ಥರ ನಮ್ಮ ನಾಗರಾಜನ್ ಅವರು ಕೂಡ ತಾಲೂಕು ಮಟ್ಟದಲ್ಲಿ ಎಲ್ಲಿ ನೋಡಿದರೂ ಹೊಸ ಬಿಲ್ಡಿಂಗ್ಳುಗಳು ಮತ್ತು ರೈತರಿಗೆ ಏನೇನು ಅನುಕೂಲಗಳಾಗ್ಬೇಕೋ ಇವೆಲ್ಲ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಮುಂದೆ ಕೂಡ ನಾವು ಅವ್ರನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರ್ತದೆ ಯಾಕೆಂದ್ರೆ ಅವ್ರ ಬಗ್ಗೆ ಎರಡು ಉದಾಹರಣೆ ಹೇಳ್ಬೇಕು ನಾನು ಈಗಾಗಲೇ ಈಗ ಆಗಮಿಸಿರ್ತಕ್ಕಂತ ನಮ್ಮ ಮುಸ್ಟೂರ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ವರ್ಧನ್ ಅವರು ಕೂಡ ಸ್ವಾಗತ ಬಯಸ್ತಾ ಹಲೋ ಮೊನ್ನೆ ಒಂದು ಲಾಯರ್ ಅಸೋಸಿಯೇಷನ್ ಅಲ್ಲಿ ಒಂದು ನಾಗರಾಜನ್ ಅವರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ರು ನನ್ನನ್ನು ಕೂಡ ಕರೆದಿದ್ರು ಅಲ್ಲಿ ಹೋದ್ವಿ ಲಾಯರ್ ನಿಂತ್ಕೊಂಡು ಒಬ್ರು ಹೇಳಿದ್ರು ನಾಗರಾಜ್ ಸರ್ ಅವರು ನಮ್ ಗುರುಗಳು ಲಾ ಎಜುಕೇಶನ್ ಅಲ್ಲಿ ನಮ್ಗೆ ಟೀಚಿಂಗ್ ಕೊಟ್ಟಿದ್ದಾರೆ ಅಂತಂದ್ರು ಇನ್ನೊಬ್ರು ನಿಂತ್ಕೊಂಡು ನಾಗರಾಜ್ ಸಾರ್ ಅವರು ಸುಮಾರು ವರ್ಷ ನಮ್ಮ ಕೋಲಾರ ಅಸೋಸಿಯೇಷನ್ಗೆ ವಕೀಲರ ಸಂಘದ ಅಧ್ಯಕ್ಷರಾಗಿದ್ರು ಅದೇ ತರ ರೋಟ್ರಿ ಕ್ಲಬ್ನಲ್ಲಿ ಹೋದ್ವಿ ರೋಟ್ರಿ ಕ್ಲಬ್ ಅಲ್ಲಿ ಹೋದ್ರೆ ಮುಲ್ಬಾಗಲ್ ತಾಲೂಕಲ್ಲಿ ರೋಟ್ರಿ ಉಳಿಬೇಕು ಅಂತಂದ್ರೆ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥ ನಾಗರಾಜನ್ ನಾಗರಾಜನವರು ಅದರಲ್ಲೂ ಕೂಡ ಅಧ್ಯಕ್ಷತೆಯನ್ನು ವಹಿಸಿ ಮುಲ್ಬಾಗಲಲ್ಲಿ ರೋಟ್ರಿ ರೋಟ್ರಿಯನ್ನ ಉಳಿಸ್ಕೊಂಡು ಆ ರೋಟ್ರಿ ಮುಖಾಂತರ ಇವಾಗ ನಮ್ಮ ತಾಲೂಕಲ್ಲಿ ಬಹಳ ಕಡೆ ಈಗ ನೋಡಿ ನಂಗ್ಲಿಯಲ್ಲಿ ಸ್ಕೂಲ್ ಇರ್ಬೋದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಎಲ್ಲ ನಮಗೆ ತಾಲೂಕು ಜನತೆಗೆ ಅನುಕೂಲವಾಗ್ತಾ ಇದೆ ಅದಕ್ಕೆ ಯಾವುದೇ ರಂಗದಲ್ಲಿರ್ಬೋದು ನಮ್ಮ ಜೆ ಡಿ ಎಸ್ ಪಕ್ಷದಲ್ಲೂ ಕೂಡ ಪಕ್ಷವನ್ನು ಕಟ್ಟಿ ಪಕ್ಷದ ಅಧ್ಯಕ್ಷರಾಗಿದ್ದಾರೆ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ಗೆಲುವನ್ನೇ ಕಂಡಿದ್ದೀವಿ ಸೋಲನ್ನು ನಾವಂತೂ ಕಂಡಿಡ್ತಾ ಇರಲಿಲ್ಲ ಯಾಕೆಂದ್ರೆ ಅವರ ಅಧ್ಯಕ್ಷತೆ ಆಗಿರುತ್ತೆ ಅವರು ನಮ್ಮನ್ನೆಲ್ಲ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೋ ಅದರ ಮೇಲೇನೆ ಡಿಪೆಂಡ್ ಆಗುತ್ತೆ ಅದಕ್ಕೋಸ್ಕರ ನಾಗರಾಜನ್ ಅವ್ರಿಗೆ ನಾನು ಉತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತ ಇವತ್ತಿನ ದಿನ ನನ್ನ ಇಲ್ಲಿ ಬ್ಯಾಟ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆ ಕರೆದು ನನಗೆ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿದ್ದಕ್ಕೆ ಎಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತನಾಡಿದ